ಬೆಂಗಳೂರಿಗೆ ಬರ್ತಿದೆಯಾ ಕೊಳೆತು ಹೋಗಿರುವ ಮಾಂಸ? ಬೆಂಗಳೂರಿಗೆ ಬರ್ತಿದೆಯಾ 4-5 ದಿನದ ಹಳೆಯ ಮಾಂಸ? ಬೆಂಗಳೂರಿಗೆ ಬರ್ತಿದೆಯಾ ಬೇರೆ ಪ್ರಾಣಿಯ ಮಾಂಸ? ಈ ಚರ್ಚೆ ಶುರುವಾಗಿದೆ. ಕಾರಣ ಇಷ್ಟೇ, ಕಾಂಗ್ರೆಸ್ನ ಯುವ ಮುಖಂಡ ಸಾಮಾಜಿಕ ಕಾರ್ಯಕರ್ತ ಶಶಿಕುಮಾರ್ ಪೊಲೀಸರ ಜೊತೆಗೂಡಿ ಒಂದು ರೇಡ್ ಮಾಡ್ತಾರೆ. ಆ ರೇಡ್ನಲ್ಲಿ ರಾಜಸ್ಥಾನದಿಂದ ಕುರಿ ಮಾಂಸವನ್ನು ಪ್ರತಿದಿನ ಬರುವ ರೈಲುಗಳಲ್ಲಿ ಥರ್ಮಾಕೋಲ್ ಬಾಕ್ಸ್ನಲ್ಲಿ ತಂದು ಬೆಂಗಳೂರಿನಲ್ಲಿ ಮಾರಾಟ ಮಾಡ್ತಿದ್ದು, ಈ ಮಾಂಸವು ರೈಲಿನಲ್ಲಿ ರಾಜಸ್ಥಾನದಿಂದ ಬೆಂಗಳೂರಿಗೆ ಬರಲು 5 ದಿನ ಸಮಯ ಹಿಡಿಯುತ್ತಿತ್ತು. ಈ ಅವಧಿಯೊಳಗಾಗಿ ಕೆಟ್ಟು ಹೋಗುವ ಮಾಂಸವನ್ನು ಬೆಂಗಳೂರು ಹಾಗೂ ಇತರೆ ಸ್ಥಳೀಯ ಪ್ರದೇಶಗಳಲ್ಲಿನ ಕ್ಯಾಟ್ರಿಂಗ್ನವರಿಗೆ ಮತ್ತು ಹೋಟೆಲ್ಗಳಿಗೆ ಸರಬರಾಜು ಮಾಡುತ್ತಿದ್ದು, ಈ ಮಾಂಸವು ಕೆಟ್ಟು ಹೋಗಿರುವುದರಿಂದ ಅದನ್ನು ವಿವಿಧ ರಾಸಾಯನಿಕ ಕೆಮಿಕಲ್ಗಳಿಂದ ತಾತ್ಕಾಲಿಕವಾಗಿ ತೊಳೆದು ಸರಬರಾಜು ಮಾಡುವ ಮೂಲಕ ಸಂಪೂರ್ಣ ಕಲುಷಿತ ಆಹಾರ ಪದಾರ್ಥಗಳ ಬಳಕೆಯಿಂದಾಗಿ ವಿವಿಧ ರೀತಿಯ ಕಾಯಿಲೆಗಳು ಉಂಟಾಗುವುದಲ್ಲದೆ ಪರಿಸರವೂ ಸಹ ವಿಪರೀತ ಹಾಳಾಗ್ತಿದ್ದು, ಇದಕ್ಕೆ ಸಿಟಿ ರೈಲ್ವೆ ಸ್ಟೇಷನ್ ಮುಖ್ಯ ಸ್ಥಳವಾಗಿದ್ದು, ಇದನ್ನು ಮನ್ಸೂರ್ ಎಂಬ ವ್ಯಕ್ತಿಯ ಪ್ರಮುಖವಾಗಿ ಮಾಡ್ತಿದ್ದು. ಈ ರೀತಿ ಅನಧಿಕೃತವಾಗಿ ಮಾಂಸದಂಧೆ ಸರಬರಾಜು ಮಾಡ್ತಿರುವವರ ಮೇಲೆ ದೂರು ಹಾಗೂ ಈ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಸಾರ್ವಜನಿಕವಾಗಿ ಆಗ್ತಿರುವ ಅನ್ಯಾಯ ಮತ್ತು ಅನಾರೋಗ್ಯ ಪರಿಸ್ಥಿತಿಯನ್ನು ಸರಿಪಡಿಸಬೇಕು ಅಂತ ದೂರನ್ನ ಕೊಟ್ಟಿದ್ದಾರೆ. ಇದನ್ನ ಬಹಳಷ್ಟು ಜನಕ್ಕೆ ದೂರನ್ನ ಪ್ರತಿಯನ್ನ ಸಲ್ಲಿಸಿದ್ದಾರೆ ಶಶಿಕುಮಾರ್ ಅನ್ನೋರು. ಸೊ ಇದು ಬೆಂಗಳೂರಿನ ಬಹುತೇಕ ಹೋಟೆಲ್ಗಳಿಗೆ ಸರಬರಾಜು ಆಗ್ತದೆ ಅಂತ. ಇಲಾಖೆದಾರ ಯಾರ್ಯಾರು ಇದ್ರಲ್ಲಿ ಭಾಗಿಯಾಗಿದ್ದಾರೆ ಅಂತ. ಶಶಿಕುಮಾರ್ ಅವರು ಯಾವಾಗಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಡಬಲ ನಿಂತಿರ್ತಾರೆ. ಕಾಂಗ್ರೆಸ್ ಯುವ ಮುಖಂಡ ಶಶಿಕುಮಾರ್. ಮನ್ಸೂರ್ ಅನ್ನೋರು ಇದರ ರೂವಾರಿ. ಮೊತೇಬ್, ಸಿರಾಜ್, ಅಜಂ ಖಾನ್, ಶಾಜಾ, ಸಫಿ ಶಾಜಾ, ತ್ವಸೀಂ, ನವೀದ್ ಬೋಟಿ market, Pfizer city market, Amil ಬೋಟಿ market, Javeed city market, Nasool, Ajeeb, Babu, Salman, Issar, Tipu Sardar, Kaiser, Ajaz. ಈಗ ಒಂದು 18 ಜನರ ಹೆಸರುಗಳನ್ನ ಮೆನ್ಷನ್ ಮಾಡಿ ನಂಬರ್ಗಳನ್ನ ಮೆನ್ಷನ್ ಮಾಡಿದ್ದಾರೆ. ಇವರೆಲ್ಲರೂ ಕೂಡ ರಾಜಸ್ಥಾನದಿಂದ ಬರ್ತಾ ಇರ್ತಕ್ಕಂಥ 4-5 ದಿನದ ಹಳೆಯ ಕುರಿಯ ಮಾಂಸವನ್ನ ಕೆಲವೊಂದು ಟೈಮ್ ವಿಜಲ್ ನೋಡಿದಾಗ ಅದು ಕುರಿದ ಇಲ್ಲ ಬೇರೆದ ಅಂತ ಕೆಲವೊಂದು ಟೈಮ್ ಕನ್ಫ್ಯೂಸ್ ಆಗುತ್ತೆ, ಗೊತ್ತಿಲ್ಲ. ಬಟ್ ಅದು ಸರಿ ಇಲ್ಲ, 4-5 ದಿನ ಆಗಿದೆ ಆ ಮಟನ್ ಎಲ್ಲ ಕಟ್ ಮಾಡಿ. ನನಗೆ ಗೊತ್ತಿರುವಂಗೆ ನಮ್ಮಲ್ಲೇ ಭಾಳಷ್ಟು ಜೀವಂತ ಕುರಿಗಳು ಸಿಗ್ತಾವಪ್ಪ ಉತ್ತರ ಕರ್ನಾಟಕ ಭಾಗದಲ್ಲಿ. ಕುರಿ ಮಂದೆ ಸಾವಿರ ನೂರಾರು ಕುರಿ ಸಾಕ್ತಿರ್ತಾರೆ. ಇಲ್ಲೇ ಮಾರ್ಕೆಟಿಂಗ್ ಇರ್ಬೇಕಾದ್ರೆ ರಾಜಸ್ಥಾನದಿಂದ ಬರ್ಬೇಕಾದ್ರೆ ಅದರ ಖರ್ಚೇನು, ವೆಚ್ಚ ಏನು, ಅಲ್ಲಿ ಬರ್ತಿರೋ ಮಾಂಸ ಯಾವ್ದಿದು, ಅಲ್ಲಿಂದ ಬರ್ತಿರೋ ಮಾಂಸ ಯಾವುದು, ಇದನ್ನು ಹೋಟೆಲ್ಗಳಿಗೆ ಸಪ್ಲೈ ಮಾಡ್ತಿದ್ದಾರೆ, ಕ್ಯಾಟ್ರಿಂಗ್ ಸಪ್ಲೈ ಮಾಡ್ತಿದ್ದಾರೆ ಅನ್ನೋದೇ ಆದ್ರೆ ಇದರ ಹಿಂದಿನ ಉದ್ದೇಶ ಏನು? ಅಲ್ಲಿ ನೋಡ್ತಿರ್ಬೇಕು ದೃಶ್ಯಗಳಲ್ಲಿ ಬಹಳಷ್ಟು ಜನ ಇದು ಶಶಿಕುಮಾರ್ ಪೊಲೀಸ್ನವ್ರನ್ನ ಕರ್ಕೊಂಡೋಗಿ ಇದನ್ನ ಚರ್ಚೆ ಮಾಡ್ತಿರೋ ಸಂದರ್ಭದಲ್ಲಿ ಅದನ್ನ ಸಮರ್ಥನೆ ಮಾಡ್ಕೊಳಕ್ ಬರೋ ಒಂದಷ್ಟು ಜನ ಆ ವಿಡಿಯೋದಲ್ಲಿ ನೋಡ್ತಾ ಇದೀರಿ ನೀವು. ಶಶಿಕುಮಾರ್ ಇದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಏನೇನ್ ಆಗ್ತಾ ಇದೆ, ಏನೇನು ನಡೀತಿದೆ ಅಂತ.
ಕುರಿ ಮಾಂಸ 700, 800, 900 ಈ ಥರದೆಲ್ಲ ಡಿಫ್ರೆಂಟ್ ರೇಟ್ಗಳೈತೆ, ಹಿಂಗೆ ನಡೀತಿದೆ. ಬಟ್ ಅದರಲ್ಲೂ ಕೂಡ ರಾಜಸ್ಥಾನದಿಂದ ತರಿಸ್ತಾ ಇದ್ದಾರೆ ಅಂತ. ನನಗೆ ಯಾಕೋ ರಾಜಸ್ಥಾನದಿಂದ ಕುರಿ ಮಾಂಸ ತರ್ಸೋಕೆ ಖರ್ಚು ಎಷ್ಟಾಗುತ್ತೆ ಟ್ರೈನಲ್ಲಿ? ಇದು ಕುರಿದೇ ಮಾಂಸನಾ? ಕೆಲವೊಂದು ಟೈಮ್ ಅನುಮಾನ, ಗೊತ್ತಿಲ್ಲ. ಬಟ್ ಬೆಂಗಳೂರಲ್ಲಿ ನೀವು ಯಾರ್ಯಾರೋ mutton biryani, mutton fry, mutton keema, ಆಚೆ ಈಚೆ ಬೋಟಿ ಫ್ರೈ ತಿನ್ನಬೇಕಾದ್ರೆ ಸ್ವಲ್ಪ ಹುಷಾರಾಗಿ. ಯಾಕಂದರೆ ಮನೆ ಬೆಳಗ್ಗೆ ತಂದು ಸಂಜೆವರೆಗೂ ಫ್ರಿಜ್ಗಿಡದೆ ಹಂಗೆ ಇದ್ದಾಗಲೂ ಮಾಂಸ ಹಾಳಾಗುತ್ತೆ. ಫ್ರಿಜ್ಗಿಟ್ಟು 2-3 ದಿನ ಅಂದಾಗಲೂ ಒಂದೊಂಥರ ಬೇರೆ ಬೇರೆ ಥರ ಇರುತ್ತೆ. ವಿಷಪೂರಿತ ವಿಷದ ಅಂಶ ಸೇರ್ಲಿಕ್ಕೆ ಹೋಗುತ್ತೆ. ಇದು ಹಾಳಾಗಿದೆನಾ ಸರಿ ಮಾಡೋಕೆ ಕೆಮಿಕಲ್ ಮಿಕ್ಸ್ ಮಾಡ್ತಾರೆ ಅಂತ ಕೂಡ ಇಲ್ಲಿ ಶಶಿಕುಮಾರ್ ಹೇಳ್ತಾ ಇದ್ದಾರೆ. ಅದನ್ನ ಮೆನ್ಷನ್ ಮಾಡಿದ್ದಾರೆ ಒಂದು ಪ್ರತಿಯಲ್ಲಿ. ಏನಿದೆ ಅದರ ಡೀಟೇಲ್ಸ್. ಭಾಳಷ್ಟು ಇಲ್ಲಿ ಫೋಟೋಸ್ ಏನು ವಿಡಿಯೋಸ್ಗಳು ಕೂಡ ನೋಡ್ತಾ ಇದ್ದೀರಿ, ಎಲ್ಲವನ್ನೂ ಕೋಟ್ ಮಾಡಿ. ಯಾರೋ ಇಲ್ಲಿ ಮನ್ಸೂರ್ ಅನ್ನೋರ್ಗೇನು ಬರುತ್ತೆ ಅಲ್ಲಿಂದ ರೈಲ್ವೆ, ಅದೆಲ್ಲವೂ ಕೂಡ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ಎಲ್ಲವೂ ಇಲ್ಲಿ ನೀಟಾಗಿದೆ. ಹಾಳಾದ ಮಾಂಸ, ಹಾಳಾದ ಮಾಂಸವೇ ಬೆಂಗಳೂರಿನ ಹೋಟೆಲ್ಗಳಿಗೆ ಕ್ಯಾಟ್ರಿಂಗ್ ವ್ಯವಸ್ಥೆಗೆ ಇರ್ತಕ್ಕಂಥವ್ರಿಗೆ ಹೋಗ್ತಾ ಇದೆ. ಇನ್ನು ಎಷ್ಟು ಜನ ಮಾರ್ತಾವ್ರ ಅಂಗಡಿಲಿ ನೇತಾಕ್ಬಿಟ್ಟು ಅದನ್ನು. ಸೊ ಈ ಸಂಬಂಧಪಟ್ಟಂತೆ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬೇಕಾಗಿ ಅವರು ಮನವಿಯನ್ನು ಮಾಡಿದ್ದಾರೆ. ಸೊ ಅವರೆಲ್ಲ ದಂಧೆಗಳು ಮಾಡ್ತಿರ್ತಾರೆ. ಬಟ್ ಅಟ್ಲೀಸ್ಟ್ ನೀವು ಯಾರು ಹೋಟೆಲ್ಗೆ ಹೋಗ್ಬೇಕಾದ್ರೆ ಕೇಳ್ಕೊಳ್ಳಿ, ಮಟನ್ ಎಲ್ಲಿಂದ ಬರುತ್ತಪ್ಪ ನಿಮಗೆ ಅಂತ. ನೀವು ಯಾವ್ದಾರ ಮಟನ್ ಅಂಗಡಿಲಿ ತರಬೇಕಾದ್ರೆ ನೀಟಾಗಿ ಜೀವಂತ ಅದನ್ನು ಕಟ್ ಮಾಡಲ್ಲ, ನೀಟಾಗಿ ಇದು ಮಾಡ್ತಾವ್ರೆ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಯಾಕೆಂತಂದರೆ ಆರೋಗ್ಯ ಚೆನ್ನಾಗಿದ್ದರೆ ಏನು ಬೇಕಾದ್ರೂ ಮಾಡ್ಬೋದು. ಈ ಥರ ಸರಿಯಾದ ಅಲ್ಲದ ಕೆಟ್ಟ ಮಾಂಸವನ್ನು, ಆಹಾರವನ್ನು ಸೇವನೆ ಮಾಡಿದ್ರೆ ಆರೋಗ್ಯ ಹಾಳಾಗುತ್ತೆ, ಆಯುಸ್ ಕಡಿಮೆ ಆಗುತ್ತೆ. ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕು, ಆಯಸ್ ಚೆನ್ನಾಗಿರಬೇಕು ಅಂತಂದರೆ ಚೆನ್ನಾಗಿರುವ ಆಹಾರವನ್ನು ಸೇವನೆ ಮಾಡಿ. ಬಟ್ ಮೆಚ್ಚಬೇಕಿದ್ದನ್ನು, ಏಕೆಂದರೆ ಇಲ್ಲೆಲ್ಲ ಇರೋ ಹೆಸರುಗಳ ಓದ್ತಿರ್ಬೇಕಾದ್ರೆ ಕಾಂಗ್ರೆಸ್ನ ಯುವ ನಾಯಕ ಸಿದ್ದರಾಮಯ್ಯ ಆಪ್ತ ಶಶಿಕುಮಾರೇ ಇವೆಲ್ಲ ತಡೀತಾವ್ರಲ್ಲ ಅಂತ. ಬಹುತೇಕ ಇಂಥವೆಲ್ಲ BJPಯವ್ರು ಮಾಡ್ತಿದ್ರಪ್ಪ. ಯಾಕೋ ಕಾಂಗ್ರೆಸ್ನ ಯುವ ನಾಯಕ ಶಶಿಕುಮಾರ್ ಇದಕ್ಕೆ ಕೈ ಹಾಕವ್ರೆ, ಗೊತ್ತಿಲ್ಲ ಏನು ಅಂತ. ಎಸ್, ಬೆಂಗಳೂರಲ್ಲಿ ಮಟನ್ ಬಿರಿಯಾನಿ, ಮಟನ್ ತಿನ್ನೋರು ಹೋಟೆಲ್ಗಳಲ್ಲಿ ಹುಷಾರಾಗಿ ತಿನ್ನಿ. ನಂಬಿಕೆ ಇದೆಯಾ ನೋಡಿ. ಮಟನ್ ಮನೆಗೆ ತರಬೇಕಾದ್ರೆ ಯೋಚನೆ ಮಾಡಿ, ನಿಮ್ಮ ನಂಬಿಕಸ್ಥ ಅಂಗಡಿಗಳಲ್ಲಿ ಖರೀದಿ ಮಾಡಿ, ಗ್ಯಾರಂಟಿ ಅನ್ನೋ ಹೋಟ್ಲುಗಳಲ್ಲಿ ತಿನ್ನಿ. ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರದವ್ರು ಕ್ರಮ ತಗೋಬೇಕು, ಪೊಲೀಸ್ನವ್ರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು.
ಎಲ್ಲ ಹೋಟೆಲ್ಗಳ್ಗೆ ಹೋಗ್ತಾಯಿದೆ ಬೆಂಗಳೂರಲ್ಲಿ. ಈ 4 ಡೇಸು ಅಂದರೆ ರಾಜಸ್ಥಾನ್ ಜೈಪುರಿಂದ ಬರುತ್ತೆ. ಇದು ಏನು ಅಂತಲೇ ಗೊತ್ತಾಗ್ತಾಯಿಲ್ಲ. ಮಟನಾ ಚಿಕನಾ ನಾಯಾ ಅಂತ ವೀಡಿಯೋಸ್ ಇದೆ ನನಗೆ. ಆಮೇಲೆ ಈ ಹೋಟ್ಲುಗಳ್ಗೆ ಹೋಗಿ ಶಿವಾಜಿನಗರ ಬರುತ್ತೆ ರೆಸಲ್ ಮಾರ್ಕೆಟ್ ಅಂತ, ಅಲ್ಲಿ ಏನು ಮಾಡ್ತಾರೆ ಅಂದರೆ ಬೆಳಗ್ಗೆ ಈ ಕೆಮಿಕಲ್ ಹಾಕಿ ತೊಳಿತಾರಂತೆ. ಈ ಗಾಡಿ ವಾಶ್ ಮಾಡಲ್ವ ನೀರುಗಳು, ಅದನ್ನು ಹಾಕ್ಕೊಂಡು ಹೊಡಿತಾರಂತೆ ಮಟನ್ಗೆ. ಅಂದರೆ ಸ್ಮೆಲ್ ಬರಬಾರ್ದು, ಕೆಮಿಕಲ್ ಹಾಕಿದ್ರೆ ಸ್ಮೆಲ್ ಬರೋಲ್ಲ, ಆ ಹೋಟ್ಲುಗಳು ಸಪ್ಲೈ ಮಾಡಿಬಿಡ್ಬೋದು ಅಂತ ಹೇಳ್ತಾರೆ.
ಸರ್, ಇದ್ರ ಹಿಂದೆ ಯಾರ್ಯಾರು ಇದ್ದಾರೆ ಅಂತ ನಿಮ್ಗೆ ಏನಾದರೂ ಮಾಹಿತಿ ಇದೆಯಾ ಏನಾದರೂ?
ಗೊತ್ತಾಗ್ತಾ ಇಲ್ಲ. ಇದು ಯಾರ ಹಿಂದೆ ಇದ್ದಾರೆ ಅಂದರೆ ಮನ್ಸೂರ್ ಅನ್ನೋರ ಹೆಸ್ರಲ್ಲಿ ಬರುತ್ತೆ. ಇಲ್ಲಿ ಒಂದು 18-20 ಜನ ಅಸೋಸಿಯೇಷನ್ ಮಾಡ್ಕೊಂಡಿದ್ದಾರೆ, ಮಟನ್ ಅಸೋಸಿಯೇಷನ್. ಅದರಲ್ಲಿ ಅಸೋಸಿಯೇಷನ್ ಮಾಡಿರೋರೇ 18 ಜನ ಮಾಡ್ತಾರೆ ಇದು.
18 ಜನ ನಿಮ್ಮ ಬಗ್ಗೆ ಏನಾದರೂ ಮಾಹಿತಿ, ಕಂಪ್ಲೇಂಟು ಆ ಥರ ಏನಾದರೂ ನೀವು ಮಾತಾಡ್ತಾ ಇದ್ದೀರಾ ನಿಮ್ಮ ಜೊತೆ?
ಇಲ್ಲ, ನಾನು ಒಂದು ಸತಿ ಹಿಂಗೆ ರೈಲ್ವೆ ಸ್ಟೇಷನ್ ಬಂದಾಗ ಒಂದು ಸತಿ ಚೆಕ್ ಮಾಡೋಣ, ಗಾಡಿ ನಿಲ್ಸೋಣ ಅಂತ ಇದು ಮಾಡಿದ್ದಕ್ಕೆ ಅವ್ರ ಅಸೋಸಿಯೇಷನ್ ಅವ್ರು ಏನು ಮಾಡ್ತಾರೆ, ಇವ್ರು ಒಂದು ಸತಿ ಬಂದುಬಿಟ್ರೆ ನಿಲ್ಲಿಸಿದ್ರೆ ಕಂಪ್ಲೇಂಟ್ ಕೊಟ್ಟರೆ ಇವ್ರ ಮೇಲೆ ಇನ್ನೊಂದು ಸತಿ ಇವ್ರು ಬರೋಲ್ಲ ಸ್ಟೇಷನ್ಗೆ, ಪೊಲೀಸ್ ಭಯದಿಂದ ಹೋಗ್ಬಿಡ್ತಾರೆ ಅಂತ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ಕಾಟನ್ಪೇಟೆಯಲ್ಲಿ. ನಾನೇನು ಮಾಡ್ತೀನಿ, ಕಾಟನ್ಪೇಟೆ ಪೊಲೀಸವ್ರು ನನ್ನ ಕರೀತಾರೆ, ಸರ್ ನಿಮ್ಮ ಮೇಲೆ ಕಂಪ್ಲೇಂಟ್ ಆಗಿದೆ, ಏನೋ ವಸ್ತುಗಳು ಹೋಗ್ತಾಯಿದೆ, ನೀವು ತಡೀತೀರಿ ಅಂತೆ ಅಂತ. ಅದೇ ಪೊಲೀಸವ್ರಿಗೂ ಗೊತ್ತಿಲ್ಲ. ಪೊಲೀಸವ್ರಿಗೆ ಮಾಹಿತಿ ಹೇಳಿದ್ರೆ ಏನಂತಾರೆ, ಅವ್ರು ಕೊಟ್ಟಿದ್ದಾರೆ ಕಂಪ್ಲೇಂಟು, ನಾನೊಂದು ಕಂಪ್ಲೇಂಟ್ ಕೊಡ್ತೀನಿ ಅಂದರೆ ತಗೊಳ್ಳಿ ಅಂದರೆ ಯಾರೂ ತಗೊತಾ ಇಲ್ಲ. ಎಲ್ಲ ಏನಾಗ್ಬಿಟ್ಟಿದ್ದಾರೆ, ಅವ್ರ ಮೇಲೆ ಇವ್ರ ಹತ್ರ ಮಾತಾಡಿ ಅವ್ರ ಹತ್ರ ಮಾತಾಡಿ ಅಂದರೆ ಯಾರ ಹತ್ರ ಮಾತಾಡೋದು ಅನ್ನೋದು ಗೊತ್ತಾಗ್ತಾಯಿಲ್ಲ. ಇವಾಗ ತನಿಖೆ ಆದಾಗಲೇ ಗೊತ್ತಾಗೋದು ಅದರಲ್ಲಿ ಪ್ರಭಾವಿಗಳು ಯಾರೋ ಒಬ್ಬರು ಬರ್ತಾರೆ ಮುಸ್ಲಿಮ್ಸ್ ಲೀಡ್ರ್ ಅಂತ. ಮುಸ್ಲಿಮ್ಸ್ ಲೀಡ್ರ್ ಹೇಳ್ತಾರೆ ನಾನು ಮುಸ್ಲಿಮ್ಸ್ ಪರವಾಗಿ ಬಂದಿದ್ದೀನಿ ಅಂತಾರೆ. ಏ ನಾನು ಮುಸ್ಲಿಮ್ಸು ಕ್ರಿಶ್ಚಿಯನ್ಸು ಹಿಂದೂ ಪರವಾಗಿರ್ತೀನಪ್ಪ ನಾನು, ನಿನ್ನ ಮುಸ್ಲಿಮ್ಸ್ ಪರವಾಗಿದ್ಯಾ ಅಂದ್ಬಿಟ್ಟು ನೀನು ಮಟನ್ ದಂಧೆ ಮಾಡು ಅಂತ ಯಾರೂ ಹೇಳ್ಕೊಟ್ಟಿಲ್ಲ. ನಿಮ್ಮ ಮಸೀದಿಲಿ ಹೇಳಿದಾರ ಮಟನ್ ಮಾರಿ ಅಂತ? ಇಲ್ಲ ನಿಮ್ಮ ಮಟನ್ನು ವ್ಯಾಪಾರ ಮಾಡಿ ಹೋಟ್ಲುಗಳ್ಗೆ ಹಾಕಿ ಅಂತ ಯಾರು ಕೇಳಿದಾರಾ? ಇದ್ರ ಕಂಡಿಡ್ದು ಸ್ಟಾಪ್ ಆದರೆ ಅಟ್ಲೀಸ್ಟ್ ಕರ್ನಾಟಕದಲ್ಲಿ ಕುರಿ ವ್ಯಾಪಾರಿಗಳಿಗೆ ನಮ್ಮ ಕರ್ನಾಟಕದ ಜನ ಒಳ್ಳೇದಾಗುತ್ತೆ. 12-13 ಸಾವಿರ ಮಟನ್ ಬರುತ್ತೆ ಅಂದರೆ ಅದೇ ಕರ್ನಾಟಕದಲ್ಲಿ ಸೇಲಾದರೆ ಎಷ್ಟೋ ಜನ ರೈತರು ಬದುಕ್ತಾರೆ, ಎಷ್ಟೋ ಜನ ಕುರಿ ಸಾಗಾಣಿಕೆಗಳು ಅವರವರ ಬಿಸ್ನೆಸ್ ಆಗುತ್ತೆ, ಸರ್ಕಾರಕ್ಕೂ ಉಪಯೋಗ ಆಗುತ್ತೆ ಅನ್ನೋದೇ ಉದ್ದೇಶ ಅಷ್ಟೇ.
ಇದು ಎವ್ರಿ ಡೇ ಎಷ್ಟು ಕೆಜಿ ಬರ್ತಾ ಇದೆ ಸರ್?
ಎವ್ರಿ ಡೇ ದಿನಕ್ಕೆ 7,000 7,000 ಅಂತ ಎರಡು ಟ್ರೈನ್ ಬರುತ್ತಂತೆ.
ಓಕೆ.
ನಾನು ರಿಯಲಾಗಿ ನೋಡಿದಂದರೆ ಬಿಲ್ ವಿತ್ ಬಿಲ್ ಇದೆ ನನ್ನ ಹತ್ರ. ಒನ್ ಡೇ ಏನು ಮಾಡ್ತಾರೆ 7,000 ಬರುತ್ತೆ, ಇನ್ನೊಂದು ಡೇ 12,000 ಬರುತ್ತಂತೆ. ಒಟ್ಟಲ್ಲಿ ವಾರದಲ್ಲಿ 5 ದಿವಸ ಬರುತ್ತೆ.
ತಾವೇನು ಹೇಳ್ತೀರಿ ಈ ಮಟನ್ ದಂಧೆ ಬಗ್ಗೆ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.